ನರಸೀಪುರ ತಾಲೂಕಿನ ಹೃದಯ ಭಾಗದಲ್ಲಿರ್ತಕ್ಕಂತಹ ನಳಂದ ಬುದ್ಧವಿಹಾರ ಪ್ರಾರಂಭ ಆಗಿ ಇವತ್ತಿಗೆ ಒಂದು ವರ್ಷ ಆಗಿದೆ. ಈ ಒಂದು ವರ್ಷದ ಸಂದರ್ಭದಲ್ಲಿ ಧಮ್ಮ ಸಂಗಮ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಪಾದಗಳಿಗೆ ನಮಸ್ಕರಿಸುತ್ತಾ ಈ ಧಮ್ಮ ಸಂಗಮ ಕಾರ್ಯಕ್ರಮದ ಪ್ರಥಮ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಅತಿಥಿಗಳೇ, ಉಪಾಸಕ ಬಂಧುಗಳೇ, ಮಾಧ್ಯಮದ ಸ್ನೇಹಿತರು, ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಸಣ್ಣದಾಗಿ ಪ್ರಾರಂಭ ಆದಂಥ ಧಮ್ಮಯಾತ್ರೆ ನರಸೀಪುರದಲ್ಲಿ ಈಗ ಒಂದು ರೀತಿಯ ವ್ಯವಸ್ಥಿತ ಸ್ಥಿತಿಗೆ ಬಂದು ನಿಂತಿದೆ. ಇದು ಈ ಒಂದು ಸ್ಥಿತಿಗೆ ಬಂದು ನಿಲ್ಲಲಿಕ್ಕೆ ವೇದಿಕೆ ಮೇಲಿರ್ತಕ್ಕಂಥ ಪೂಜ್ಯ ಬಂತೇಜಿಗಳು, ಅದರಲ್ಲೂ ವಿಶೇಷವಾಗಿ ಬೋಧಿರತ್ನ ಬಂತೇಜಿಯವರ ನೇತೃತ್ವದಲ್ಲಿ ಇಲ್ಲೊಂದು ವ್ಯವಸ್ಥಿತವಾದಂಥ ವಿಹಾರ ಸ್ಥಾಪನೆಯಾಗಿ ಅನೇಕ ಧಮ್ಮದ ಕಾರ್ಯಕ್ರಮಗಳನ್ನು ನಡೆಸ್ಕೊಳ್ತಾ ಇವತ್ತು ಒಂದು ವರ್ಷವನ್ನ ದಾಟಿ ಮುನ್ನಡೀತಾ ಇದೆ. ಈ ಸಂದರ್ಭದಲ್ಲಿ ನಾನು ನಳಂದ ಬುದ್ಧ ವಿಹಾರದ ಜೊತೆ ಸೇರ್ಕೊಂಡು ಈ ಧಮ್ಮಹಿತವಾಗಿ ಮಾಡಲಿಕ್ಕೆ ನಾನು ಕೂಡ ವೈಯಕ್ತಿಕವಾಗಿ ತನು ಮನ ಧನ ಎಲ್ಲವನ್ನ ಅರ್ಪಣೆ ಮಾಡಲಿಕ್ಕೆ ಸಿದ್ಧನಿದ್ದೇನೆ. ಅದೇ ರೀತಿ ಈ ಧಮ್ಮ ಯಾತ್ರೆ ಮುಂದೆ ಹೋಗ್ಲಿಕ್ಕೆ ನಾವೆಲ್ಲ ಉಪಾಸಕ ಬಂಧುಗಳು ಈ ಧಮ್ಮ ಯಾತ್ರೆ ಮುನ್ನಡಿಲಿಕ್ಕೆ ಬೇಕಾದಂತಹ ತನು ಮನ ಧನವನ್ನು ಅರ್ಪಣೆ ಮಾಡಿ ಇದನ್ನ ಬಂತೇಜಿಗಳು ಮತ್ತು ಧಮ್ಮಾಚಾರಿಗಳು ಮುನ್ನಡೆಸ್ಕೊಂಡು ಹೋಗ್ಲಿಕ್ಕೆ ನಾವೆಲ್ಲರೂ ಅನುವು ಮಾಡಿಕೊಡೋಣ. ವ್ಯವಸ್ಥಿತವಾಗಿ ಧಮ್ಮ ಪ್ರಚಾರ ಆಗ್ತಾ ಇದೆ. ಎಂಥ ಸಂದರ್ಭದಲ್ಲಿ ಭಾರತ ದೇಶದಲ್ಲಿ ಧಮ್ಮದ ಬೆಳಕು ವಿಸ್ತಾರ ಆಗ್ತಾ ಇದೆ ಅಂದ್ರೆ, ಇಡೀ ಜಗತ್ತು ಅನೇಕ ಕ್ಷೋಭೆಗಳಿಗೆ ಒಳಗಾಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಧಮ್ಮದ ಬೆಳಕು ಪಸರಿಸ್ತಾ ಇದೆ. ಆಶ್ಚರ್ಯ ಏನಲ್ಲ, ಆಕಸ್ಮಿಕ ಏನೂ ಅಲ್ಲ, ಈ ಕಾಲದ ಅಗತ್ಯ ಮತ್ತು ಅನಿವಾರ್ಯತೆ. ಈ ಅನಿವಾರ್ಯತೆ ಮತ್ತು ಅಗತ್ಯ ತನ್ ತಾನೇ ಬೇರೆ ಬೇರೆ ರೂಪದಲ್ಲಿ ಇಡೀ ಜಗತ್ತನ್ನ ಪರಿವರ್ತನೆ ಮಾಡೋ ಕೆಲಸವನ್ನ ಮಾಡ್ತಾ ಇದೆ. ಅದಕ್ಕೆ ಪೂರಕವಾದಂತಹ ಒಂದು ಘಟನೆಯನ್ನ ಹೇಳಿ ಪೂಜ್ಯ ಬಂತೇಜಿಗಳ ಸಮ್ಮುಖದಲ್ಲಿ ನಾನೇನು ಧಮ್ಮ ಬೋಧನೆ ಮಾಡಲಿಕ್ಕೆ ಇಲ್ಲಿಗೆ ಬಂದಿಲ್ಲ. ಒಂದು ಘಟನೆಯನ್ನ ಹೇಳೋದ್ರ ಮೂಲಕ ನಿಮ್ಮೆಲ್ಲರ ಮನಸ್ಸನ್ನ ಆ ಕಡೆಗೆ ಸೆಳಿಲಿಕ್ಕೆ ಸಾಧ್ಯವಾದ್ರೆ ಈ ಬೆಳಗಿನ ಕಾರ್ಯಕ್ರಮ ಸಾರ್ಥಕ ಅಂತ ನನ್ಗನ್ಸುತ್ತೆ. ಮಾತಾಡದೆ ಪ್ರಾಪರ್ ಆಗಿ ಕಮ್ಯುನಿಕೇಟ್ ಆಗಕ್ಕಾಗ್ಲಿಲ್ಲ. ಅದನ್ನ ಮನ್ ಮತ್ತೊಂದ್ಸತಿ ರಿಪೀಟ್ ಮಾಡ್ತೀನಿ. ನನಗೆ ಬಹಳ ಇಷ್ಟವಾದಂತಹ ಘಟನೆ ಅದು. ಭಗವಾನ್ ಬುದ್ಧರು ತಮ್ಮ ಕೊನೆಯ ಕಾಲದಲ್ಲಿ ಒಂದು ದಿನ ಬೆಳಿಗ್ಗೆ ವಾಯುವಿಹಾರಕ್ಕೆ ಹೋಗುವಾಗ ಆನಂದನ ಜೊತೆ ಹೋಗ್ತಾರೆ. ನಮಗೆಲ್ಲ ಗೊತ್ತಿದೆ, ಆನಂದ ಒಂದ್ ರೀತಿ ಭಗವಾನ್ ಬುದ್ಧರ ಸೇವಕನಾಗಿ ಅವರು ಬದುಕಿರೋವರೆಗೂ ಸೇವೆ ಮಾಡಿದಂಥವ್ರು. ಹೋಗ್ತಾ ಇರುವಾಗ ಆನಂದನಿಗೆ ಒಂದು ಡೌಟ್ ಬರುತ್ತೆ, ನೀವು ನಲವತ್ತು ವರ್ಷಗಳ ಸುದೀರ್ಘ ಕಾಲ ನಮಗೆ ಧಮ್ಮ ಬೋಧನೆ ಮಾಡಿದ್ದೀರಿ, ನಮ್ಮನ್ನೆಲ್ಲ ಪರಿವರ್ತನೆ ಮಾಡಿದ್ದೀರಿ, ಇಡೀ ಜಗತ್ತು ಪರಿವರ್ತನೆ ಕಡೆ ಹೋಗ್ತಾ ಇದೆ. ಈ ಸಂದರ್ಭದಲ್ಲಿ ನನಗೊಂದು ಸಂಶಯ ಇದೆ, ಹೇಳ್ಬಿಡ್ಲಾ ಅಂತ ಹೇಳ್ತಾರೆ. ಅದು ಹೇಳ್ತಿದ್ದಂಗೆ ಭಗವಾನ್ ಬುದ್ಧರು ಆ ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ರಲ್ಲ, ಮಾಗಿಯ ಕಾಲ, ಎಲೆಗಳೆಲ್ಲ ಉದುರಿ ಹಾದಿಯ ತುಂಬ ಒಣಗಿದ ಎಲೆಗಳು ಹರಡ್ಕೊಂಡಿರ್ತದೆ. ಆನಂದ ಪ್ರಶ್ನೆ ಕೇಳಿದ ತಕ್ಷಣ ಕೆಳಗಡೆ ಬಗ್ ಬಗ್ಗಿ ಒಂದು ಮೂರು ನಾಲ್ಕು ಎಲೆಗಳನ್ನ ಕೈ ಎತ್ತಿ ಹಿಡ್ಕೊಂಡು, ಏನು ನಿನ್ ಸಂಶಯ ಕೇಳಪ್ಪ. ಏನೂ ಇಲ್ಲ, ನಲವತ್ತು ವರ್ಷ ಇಷ್ಟೊಂದು ಸುದೀರ್ಘವಾದಂತಹ ಪ್ರವಚನವನ್ನ ಮಾಡಿದ್ದೀರಿ, ಈಗ ನಮಗೆ ಹೇಳದೆ ಏನಾದರೂ ಬಿಟ್ಟಿದ್ದೀರಾ? ನಮಗೆ ಹೇಳದೆ ಇರೋದೇನಾದರೂ ಬಿಟ್ಟೋಗಿದೆಯಾ? ಅದನ್ನ ಹೇಳ್ಬಿಡಿ ಅಂತ. ಆಗ ಬುದ್ಧರು ಮುಗುಳ್ನಗ್ತಾ ಹೇಳ್ತಾರೆ, ನಾನು ಇಷ್ಟು ಸುದೀರ್ಘ ಅವಧಿನಲ್ಲಿ ಹೇಳಿರುವಂಥದ್ದು ಕೇಳಿಸ್ಕೊಳ್ಳಿ, ನಾವು ಕೂಡ ಆ ಮಾರ್ಗದಲ್ಲಿ ನಡಿಬೇಕಾಗಿದೆ. ಅದಕ್ಕೆ ಇಷ್ಟು ಸುದೀರ್ಘ ಅವಧಿನಲ್ಲಿ ನಾನೇನು ನಿಮ್ಮ ಒಡನಾಟದಲ್ಲಿ ನಿಮ್ಮ ಜೊತೆ ಏನೇನು ಶೇರ್ ಮಾಡ್ಕೊಂಡಿದ್ದೀನಿ, ಅದು ನನ್ನ ಅಂಗೈಯಲ್ಲಿ ಇರ್ತಕ್ಕಂಥ ಎಲೆಗಳಷ್ಟು. ನೀವು ತಿಳ್ಕೋಬೇಕಾಗಿರೋದು ಈ ಕಾಡಿನಾದ್ಯಂತ ಹರಡಿರುವಂತಹ ಎಲೆಗಳಿದೆಯಲ್ಲ, ಅಸಂಖ್ಯ ಎಲೆಗಳು ಅಷ್ಟಿದೆ. ಇದನ್ನ ನೀವೇ ಮೌನವಾಗಿ ಧ್ಯಾನಿಸಿ ತಿಳಿದುಕೊಳ್ಳಿ. ಅಂದ್ರೆ ತಾವು ನಾವು ಯೋಚನೆ ಮಾಡೋಣ, ನಾವು ಲೀಡ್ ಕೊಡ್ಬೇಕಾಗಿದೆ. ಆ ದಿಕ್ಕಿನಲ್ಲಿ ಎಲ್ಲರೂ ಕೆಲಸ ಮಾಡೋಣ. ನಾನೊಂದು ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮ್ಮೊಳಗಡೆ ಒಂದು ಮೈತ್ರಿಯನ್ನ ಸೃಷ್ಟಿ ಮಾಡ್ಕೊಳ್ಳೋದು ಹೇಗೆ? ಬಂತೇಜಿಗಳು ಪ್ರಾರ್ಥನೆ ಮಾಡ್ತಾ ಇದ್ರು. ಪ್ರಾರ್ಥನೆಗಳು ಅವ್ರ ಜೊತೆ ರಿಪೀಟ್ ಮಾಡಲಿಕ್ಕೆ ಗೊತ್ತಾಗುತ್ತೆ.